ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ನಮ್ಮ ಹೆಸರು ಮಹಾದೇವಂತ ಸಿದ್ದರಾಮಯ್ಯನುಂಡಿ. B J P J D S ಅವ್ರಿಗೆ ಇಲ್ಲಿ ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅವ್ರಿಗೆ ಅವ್ರಿಗೆ ವ್ಯಕ್ತಿನೇ ಇಲ್ಲ. ಈಗ ಅವರು ಏನು ತಪ್ಪು ಮಾಡ್ಯಾರ, ಈಗ ರೇವಣ್ಣ ಮಗ ಇರ್ಬೋದು, ಕುಮಾರಸ್ವಾಮಿ ಅವ್ರ ಕುಟುಂಬವ್ರು ಇರ್ಬೋದು, ಈ ಯಡಿಯೂರಪ್ಪ ಮಾಡಿರ ಈ ಪೋಕ್ಸೋ ಕೇಸ್ ತಪ್ಪಿರ್ಬೋದು, ಇದಕ್ಕೆ ಅವ್ರಿಗೆ ಪಾದಯಾತ್ರೆಗೆ ಅರ್ಹತೆನೇ ಇಲ್ಲ. ಆದರೂ ಅವರು ನಮ್ಮ ಸಿದ್ದರಾಮಯ್ಯನವ್ರಿಗೆ ಕಪ್ಪು ಚುಕ್ಕಿ ತರಕ್ಕೆ ಅವರು ಅಷ್ಟೊಂದು ಏನೋ ಒಂದು ಕೃತಜ್ಞತೆ ಇಟ್ಕೊ ಬರ್ತಿರೋದು. ಅವ್ರು ತಮ್ಮ ನಮ್ಮ ಸಾಹೇಬ್ರ ಬಗ್ಗೆ ನಲವತ್ತು ವರ್ಷದ ರಾಜಕಾರಣ ಮಾಡಿರೋದು. ಅವರು ಇನ್ನೂ ಐವತ್ತು ವರ್ಷ ಆದ್ರೂ ನಮ್ಮ ಸಾಹೇಬ್ರ ತಾವ ಒಂದು ಕಪ್ಪು ಚುಕ್ಕಿ ಅವ್ರು ತಗೊಳಕ್ಕಾಗಲ್ಲ. ಅವ್ರದ್ದು ಬರೀ ಭ್ರಮೆ ಅವ್ರದ್ದು.